Hi ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು ಬಿಗ್ ಅಪ್ಡೇಟು. ಬಿಗ್ ಅಪ್ಡೇಟ್ ಏನು ಆಗದೆ ಇದು ಇಲ್ಲ ನಂಗೆ ಹೇಳ್ತಾನೆ, ಅದಕ್ಕೆ ಹೋಗ್ಬೇಡ್ರಿ. ಇವತ್ತು ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು RCB ಅನ್ಸ್ಕೆ ಶಾಕ್ ಆಗುವ ಅಪ್ಡೇಟ್. ಶಾಕ್ ಅಪ್ಡೇಟ್ ಅಂತ ರೂಮರ್ಸ್ ಅಂತ ಹೇಳ್ಬೇಕು. ಏನ್ ರೂಮರ್ಸು ಮತ್ತೆ ಏನ್ ಶಾಕ್ ಆಗುವಂತ ಅಪ್ಡೇಟು, ಅದು specially for R C B fans ಇದು. ಆ ಶಾಕ್ ಅಪ್ಡೇಟ್ ಏನಂತ ತಿಳ್ಕೊಳಕ್ ವಿಡಿಯೋನ ಕೊನೆವರ್ಗು ನೋಡ್ಬೇಕು, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ಕೋ. ಎಸ್, ಇದು RCB ಗೆ ಸಂಬಂಧಪಟ್ಟಿದ್ದು. ಏನಪ್ಪಾ ಅಂದ್ರ ಆ ನಿಮಗ್ ಗೊತ್ತಿ ನಿಮ್ಗೆ ಎಲ್ಲಾರು ಗೊತ್ತಿದ್ದ ಪ್ರಕಾರ RCB ಫ್ರಾಂಚೈಸಿ ಸೇಲ್ಗೆ ಐತತ್ತು ನಿಮ್ಗೆ ಗೊತ್ತೈತಿ. ಮತ್ತ ಅದು ಮಾರ್ಚ್ ಮೂವತ್ತ ಮಾರ್ಚ್ ಇಪ್ಪತ್ತಾರು ಸೇಲ್ ಆಗತ್ತೆ ಅನ್ನೋದು ನ್ಯೂಸ್ ನಿಮ್ಗೆ ಗೊತ್ತೈತಿ. ಇದರಿಂದ ಬರ್ತಾ ಇರೋ ಇನ್ನೊಂದು ರೂಮರ್ಸ್ ನ್ಯೂಸ್ ಏನಪ್ಪಾ ಅಂದ್ರ, RCB ಒಂದ್ ವೇಳೆ ಬ್ಯಾರೆ ಕ ಬ್ಯಾರೆ ಓನರ್ಗಳು ಸೇಲ್ ಆತಂದ್ರ, ಲೈಕ್ ಅದಾನಿ ಆತು, ಪೂನ ಪೂನ್ವಾಲ, J S W J S W owner ಆಗಿರ್ಬೋದು, ಹಿಂಗ್ ಯಾರಿಗೆ ಸೇಲ್ ಆತಂದ್ರ ಇದ್ರ ಹೆಸರು ಚೇಂಜ್ ಮಾಡ್ಬೋದಂತ ಹಲವಾರು ರೂಮರ್ಸ್ ಅಪ್ಡೇಟ್ಸ್ ಎಲ್ಲ ಬರ್ಲಾತಾವು. ಏನ ಅಂದ್ರ, ಎದಕ್ಕಂದ್ರ ಇದು ರಾಯಲ್ ಚಾಲೆಂಜರ್ಸ್ ಅನ್ನೋದು ಒಂದು ಡಿಯಾಗೋ ಕಂಪ್ನಿಯ ಒಂದು ಯಾವ್ದು ಸ್ಪಿರಿಟ್ಸ್, ಆಲ್ಕೋಹಾಲ್ ಸ್ಪಿರಿಟ್ಸ್ ಪ್ರಮೋಟ್ ಮಾಡ್ಲಕ್ ಇಟ್ಟಿದ್ದು ಅದು ರಾಯಲ್ ಚಾಲೆಂಜರ್ಸ್ ಅತಿ. ಈಗ ಅದು ಪ್ರಮೋಷನ್ ಮಾಡ್ಲಕ್ ಇಟ್ಟಿದ್ದು ಈಗ ಅದು ದೊಡ್ಡ ಬ್ರ್ಯಾಂಡ್ ಆಗಿ ಬರುತ್ತೆ. R C B is a one nation ಎಟ್ಟ ಪ್ರಸಿದ್ಧ ಇಲ್ಲ ನಮ್ಮ RCB team ಇಡೀ ವರ್ಲ್ಡ್ ವೈಡ್. ನೀವು ಯಾವ್ದೋ ಕ್ರಿಕೆಟಿಂಗ್ ಇಲ್ಲ ನೇಷನ್ ಬೇಕಾದ್ರೆ ಅವ್ರು ಒಬ್ಬಲ್ದು ಒಬ್ಬ RCB ಫ್ಯಾನ್ಸ್ ಸಿಗ್ತಾನ. ಎಲ್ಲಿ ಬೇಕಾದೋಗ್ರಿ, ಅಮೇರಿಕಾ ಹೋಗ್ರಿ, ಆಸ್ಟ್ರೇಲಿಯಾ ಹೋಗೋರಿ, ಮತ್ತ ಶ್ರೀಲಂಕಾ, ಪಾಕಿಸ್ತಾನ್, ಬಾಂಗ್ಲಾದೇಶ್ ಮತ್ತು ಚೀನಾ, ಎಲ್ಲಿ ಬೇಕಾದವ್ರು ನೀವು ಒಬ್ರಿಂದ ಒಬ್ರು ಸಿಗ್ತಾರೆ ನಿಮ್ಗೆ R C B fans. So R C B ಈ Royal Challengers Bengaluru ಏನಿದೆ, ಏನ್ ಹೆಸರೈತ್ ದೊಡ್ಡ ಬ್ರ್ಯಾಂಡ್, ಲಾಯಲ್ ಬ್ರ್ಯಾಂಡ್ ಆಗಿ ಇಡೀ ವರ್ಲ್ಡ್ ವೈಡ್ ಬರ್ತೈತೆ. ಅಂತ ಬ್ರ್ಯಾಂಡ್ ಒಳಗಿಂದು ಬೆಂಗಳೂರು ಅಟ ಇಟ್ಟು ರಾಯಲ್ ಚಾಲೆಂಜರ್ಸ್ ತೆಗಿತಾರ್ತೇಳಿ ಎಲ್ಲ ಕಡೆ ನ್ಯೂಸ್ ಬರ್ಲಾತೈತಿ. ಆ ನಾನು ಕೇಳಿದ್ರೆ ಇದು ರಾಯಲ್ ಚಾಲೆಂಜರ್ಸ್ ತೆಗಿತಾರ ಅಂತ ಕೇಳಿದ್ರ ನನ್ನ ಪ್ರಕಾರ ತೆಗಿಲಂಗಿಲ್ಲ. ಎದಕ್ಕರ ಆ ಮ- ಸಣ್ಣ ಸಣ್ಣ ಫ್ರಾಂಚೈಸಿ ನೀವು ಪಂಜಾಬ್ ಕಿಂಗ್ಸ್ ಪಂಜಾಬ್ ಕಿಂಗ್ಸ್ ಚೇಂಜ್ ಮಾಡಿದ್ ನೋಡಿದ್ರೆ ನೀವು, ಆ, ಪಂಜಾಬ್ ಕಿಂಗ್ಸ್ ಅವ್ರು ಚೇಂಜ್ ಮಾಡಿದ ಹೆಸರ ಕಿಂಗ್ಸ್ ಎಲೆವನ್ ಪಂಜಾಬ್ ಇದ್ದಿದ್ದು ಚೇಂಜ್ ಮಾಡ್ರು. ಮತ್ತ ಡೆಲ್ಲಿ ಡೇರ್ಡೆವಿಲ್ಸ್ ಇದ್ದಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ಮಾಡ್ರು. ಮತ್ತ ಹಂಗ ಡೆಕ್ಕನ್ ಚಾರ್ಜರ್ಸ್ ಇದ್ದಿದ್ದ ಸನ್ ರೈಸರ್ ಹೈದರಾಬಾದ್ ಮಾಡ್ರು. ಹಿಂಗೆಲ್ಲ ಚೇಂಜ್ ಮಾಡ್ರ. ಆದ್ರ ನಮ್ಮ RCB ಚೇಂಜ್ ಮಾಡಕ್ ಬರಂಗಿಲ್ಲ. ಎದಕ್ಕರ ನಮ್ಮ ಫ್ಯಾನ್ ನಮ್ಮ RCB ಇರೋದು ಅಟ ಇಟ ಫ್ಯಾನ್ಸ್ ಫ್ಯಾನ್ಸ್ ಅಲ್ಲ, ಟೋಟಲ್ ನಮ್ಮ ಕರ್ನಾಟಕ ಅತ್ತಲ್ಲ, ಇಡೀ ದೇಶಟ್ಟಲ್ಲ, ವರ್ಲ್ಡ್ ವೈಡ್ ಒಂದು ತೊಗೊಂಡ್ ನೋಡ್ರ ಅಟ್ಲೀಸ್ಟ್ ಎಟ್ ಒಂದ್ ಫೋರ್ಟಿ ಟು ಫಿಫ್ಟಿ ಅಂದ್ರ ನಲ್ವತ್ತಂತ ಐವತ್ತು ಕೋಟಿ ಜನ ಫ್ಯಾನ್ಸ್ ಅದಾರ ನಮ್ಮ R C R C B ಟೀಮಿಗೆ. So ಇವ್ರನ್ನೆಲ್ಲ ಎದುರಾಕೊಂಡು ನಮ್ಮ RCB team ಹೆಸರು ಚೇಂಜ್ ಮಾಡೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಯಾರು ಅಂಜೋ ಅವಶ್ಯಕತೆನೇ ಇಲ್ಲ. ನಾ ನೋಡತ್ತೀನಿ, ಗೂಗಲ್ದಾಗೂ ಅದೇ, ಇನ್ಸ್ಟಾಗ್ರಾಮ್ದಾಗೂ ಅದೇ, ಯೂಟ್ಯೂಬ್ದಾಗೂ ಅದೇ, ನ್ಯೂಸ್ ಚಾನಲ್ದಾಗೂ ಅದೇ, ಆ ಹೆಸರು ಚೇಂಜ್ ಮಾಡ್ತಾರೋ, ಹೊಸ ಓನರ್ ಬರ್ತಾರ, ಹೊಸ ಓನರ್ ಬಂದ್ ಹೆಸರು ಚೇಂಜ್ ಮಾಡ್ತಾರ, ಹಂಗ ಹಿಂಗ ನೂರ ಒಂದು ಕತಿ ಉಗಿಲತ್ತಾರ. ನಾ ಹೇಳ್ತೀನಿ, ಯಾರು ಅಂದ್ರಕೋಬೇಡ್ರಿ, ಹೆಸರು ಚೇಂಜ್ ಆಗಿಲ್ಲ ನಮ್ಮ RCB ದು. ಅಂದ್ರ ಆ ಬ್ಯಾರೆ ಹೆಸರು ಹೇಳ್ತಿರು ಏನಂದ್ರ ಅದಾನಿ ಬಂದ್ರ ಆ ಬೆಂಗಳೂರು ಬೆಂಗಳೂರು ಜೈಂಟ್ಸ್ ಅಂತ ಮತ್ತ ಬಾಳ ತರ ಇದ್ರ ಹೆಸರು ಎಲ್ಲಾ ಕರೆ ಅವ್ಯಾವ ಆಗಂಗಿಲ್ಲ. ನಮ್ಮ R C B R C B ಆಗಿರತ್ತೆ. ಅದ್ ಎಂತ ಓನರ್ ಬೇಕಾದ ಬರ್ಲಿ, ಎಂತ ಮ್ಯಾನೇಜ್ಮೆಂಟ್ ಬರ್ಲಿ, ಎಂತ ಯಾರು ಬೇಕಾದ್ ಬರ್ಲಿ, RCB ಅನ್ನೋದು ಎಲ್ಲಿ ಹೋಗಂಗಿಲ್ಲ. R C B is a brand, R C B is a big ಏನಂತಾರೆ logo. R C B is a big brand and logo and care of address ಅಂತ ಹೇಳ್ಬೇಕು I P L. R C B ಅನ್ನೋ ಹೆಸರಿಲ್ಲಾರ I P L ಮುಂದ್ಗಡೆ ಆಗಿಲ್ಲ. ಅಂತ ದೊಡ್ಡ ಬ್ರ್ಯಾಂಡ್ ಬ್ರ್ಯಾಂಡ್ ಟೀಮ್ ನಮ್ಮ RCB. ಅದ್ರ ಸಂಬಂಧ RCB ಹೆಸರು ಚೇಂಜ್ ಮಾಡ್ತಾರಂದ್ರೆ ಸಾಧ್ಯನೇ ಇಲ್ಲ ಗುರು, ಯಾರು ಬಂದ್ರು ಸಾಧ್ಯ ಇಲ್ಲ. ಅಪ್ಪಿ ತಪ್ಪಿ ಏನ್ರ ಚೇಂಜ್ ಮಾಡಿದ್ರು ಅಂದ್ರ ಆ, ಯಾವ ಹೆಸರು ಇಡ್ಬೇಕಂತ ನೀವು ವಿಡಿಯೋ ತಗೋ ಕಮೆಂಟ್ ಮಾಡಿ. ಚೇಂಜ್ ಮಾಡಂಗಿಲ್ಲ. ಚೇಂಜ್ ಮಾಡಿದ್ರಂತ್ರು ನಮ್ಮ RCB ಫ್ಯಾನ್ಸ್ ಅದ್ರ ರೊಚ್ಚ ಪಕ್ಕ RCB ಮ್ಯಾನೇಜ್ಮೆಂಟ್ ವಿರುದ್ಧ ತಿಳ್ಕೊತಾರ. ಸೊ ಅದಕ್ಕ ನೋಡು ಏನ್ ಮಾಡ್ತಾರ. ಚೇಂಜ್ ಮಾಡೋ ಸಾಧ್ಯತೆ ಬಾಳ ಕಮ್ಮಿ ಐತಿ. ನನ್ ಪ್ರಕಾರ ಮಾಡಂಗಿಲ್ಲ ಅಂತ ಅನ್ಕೋತೀನಿ. ಎದಕ್ಕರ ಆ ಹಂಗೈತ, ಅಟ್ ಕ್ರೇಜ್ ಐತಿ R C B. R C B ಅನ್ನೋ ಹೆಸರು ಅಟ್ ಕ್ರೇಜ್ ಐತಿ ಈಗಿನ ಕಾಲದಾಗ. ಸೊ ಚೇಂಜ್ ಮಾಡಂಗಿಲ್ಲ. ನನ್ಗೆ ಇನ್ನೊಂದ್ ಏನ್ ಶಾಕಿಂಗ್ ಅಂದ್ರೆ, ಎದಕ್ ಈ ಟೈಮ್ನಾಗ ಮಾರ್ಬೇಕಾಯ್ತು ಹಳಿ ಓನರ್ಸ್ಗಳು RCB ಅಂತ ಗೊತ್ತಾಯ್ತು. ಅದು ಕಪ್ ಗೆದ್ದಿದ್ದಾದ್ಮೇಲೆ ನನಗಂತೂ ಗೊತ್ತಾಗುತ್ತೆ. ಎದಕ್ಕರ ಅವ್ರ ಅಂತ ಏನಂದ್ರ RCB ಕಪ್ ಗೆಲ್ತು, ಇನ್ನು ಮಂದಿ ಯಾರು ನೋಡಂಗಿಲ್ಲ ಅಂತ ಅವ್ರು ತಿಳ್ಕೊಂಡಾರ ಕರೆ. ಇದು ನಮ್ಮ RCB ಕ್ರೇಜ್ ನ ಆರಂಭ. ಇನ್ ಮೇ ಅಂತ ಹತ್ತಿ ಉರ್ಕೋತೈತಿ. ಒಟ್ಟ ಫ್ಯಾನ್ಸ್ ಗಳ ಕ್ರೇಜ್ ಉತ್ಸಾಹ ಇನ್ ಮ್ಯಾಲ್ ಬಕ್ಕಾಡ್ ಹೋಗತಿ. ಅಂತ ಟೈಮ್ ಬಿಟ್ಟು ಹಳಿ ಓನರು ಒಟ್ ಮಳೆ ಯಾವ ಇಲ್ಲ. ಇನ್ ಹೊಸ ಓನರ್ಗಳಿದ್ರೆ ನಮ್ಮ RCB ಹೆಸರು ಚೇಂಜ್ ಮಾಡ್ಲಕ್ ಹೋಗ್ಬೇಡ್ರಿ, ಅಟ್ಟೆ ಇರಿ. ಅದ್ರೊಳಗ ಕ್ರೇಜ್ ಐತಿ, ಅದ್ರೊಳಗ ಫ್ಯಾನ್ ಇನ್ನ ನಮ್ಮ ಬ- ಯಾವ್ದು ನಮ್ಮ ಟೀಮ್ ಇನ್ನ ಬಾಕೆಟ್ ದೊಡ್ಡ ಮಟ್ಟಕ್ಕೆ ಹೋಗತಿ. ಸೊ ಇಷ್ಟೇ ಇದು ಆ, ಇದು ಕ್ಲಾರಿಟಿ ಏನಂದ್ರೆ RCB ಹೆಸರನ್ನ ಚೇಂಜ್ ಮಾಡಲ್ಲ. ಸೊ ಇದು RCB ಹೆಸರಿನ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರ್. ಸೊ ಮತ್ತೊಂದು ವಿಡಿಯೋ ಎಲ್ರಿಗೂ ನಮಸ್ಕಾರ.